ಇವತ್ತು ರಿಲಯನ್ಸ್ ಸಂಸ್ಥೆಯ ನಲವತ್ತೇಳನೇ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ರಿಲಯನ್ಸ್ ಸಂಸ್ಥೆಯ ವ್ಯಾಪಾರ ವಹಿವಾಟು, ಲಾಭಾಂಶದ ಮಾಹಿತಿಯನ್ನ ಮುಖೇಶ್ ಅಂಬಾನಿಯವರು ಜನರ ಮುಂದಿಟ್ಟಿದ್ದಾರೆ. ಜಿಯೋ ಗ್ರಾಹಕರಿಗೆ, ಷೇರುದಾರರಿಗೂ ಸಿಹಿ ಸುದ್ದಿಯನ್ನ ಘೋಷಿಸಿದ್ದಾರೆ.
ದೇಶದಲ್ಲೇ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಸಿರುವ ಸಂಸ್ಥೆ ರಿಲಯನ್ಸ್. ಲಕ್ಷಾಂತರ ಕುಟುಂಬಕ್ಕೆ, ಕೋಟ್ಯಾಂತರ ಜನರ ಬದುಕಿಗೆ ನೆರವಾಗಿರುವ ರಿಲಯನ್ಸ್ ಸಮೂಹ ಸಂಸ್ಥೆಯ ನಲವತ್ತೇಳನೇ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಆರ್ಐಎಲ್ ಮುಖ್ಯಸ್ಥರಾದ mukesh ambani ರಿಲಯನ್ಸ್ ಸಂಸ್ಥೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವ್ಯಾಪಾರ ಮತ್ತು ವಹಿವಾಟಿನ ಲೆಕ್ಕವನ್ನೆಲ್ಲ ಜನರ ಮುಂದೆ ಇಟ್ರು. ಷೇರುದಾರರಿಗೆ ಸಿಹಿ ಸುದ್ದಿ ಕೊಟ್ರು. ರಿಲಯನ್ಸ್ ಗ್ರಾಹಕರಿಗೆ, ಜಿಯೋ ಬಳಕೆದಾರರಿಗೂ ಬಂಪರ್ ಉಡುಗೊರೆ ಘೋಷಿಸಿದ್ರು. ರಿಲಯನ್ಸ್ ಸಂಸ್ಥೆ ವಹಿವಾಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಒಂದೇ ವರ್ಷದಲ್ಲಿ ಹತ್ತು ಲಕ್ಷದ ನೂರ ಇಪ್ಪತ್ತೆರಡು ಕೋಟಿ ವ್ಯವಹಾರ ನಡೆಸಿದೆ. ಇಷ್ಟು ದೊಡ್ಡ ಮಟ್ಟದ ವಹಿವಾಟು ನಡೆಸಿದ ಭಾರತದ ಮೊದಲ ಕಂಪನಿ ರಿಲಯನ್ಸ್ ಅನ್ನೋ ಇತಿಹಾಸವನ್ನೂ ಬರೆದಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲಯನ್ಸ್ ಸಂಸ್ಥೆಗೆ ಬಂದ ಒಟ್ಟು ಲಾಭ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ. ಬಡ್ಡಿ, ತೆರಿಗೆ, ಸವಕಳಿ ಖರ್ಚು ಎಲ್ಲ ಕಳೆದು ಬಂದ ಲಾಭ ಒಟ್ಟು ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತು ಕೋಟಿ ರೂಪಾಯಿ.
India has unmatched demographics and relatively lighter debt burdens with fast growth. Today, India is one of the biggest growth engines and not just a carriage in the global economic train. The I M F forecasts that by twenty twenty-seven, India is set to emerge as the world's third largest economy, surpassing Japan and Germany. Achieving this proud milestone will be the best way to celebrate the eightieth anniversary of our independence.
ದೇಶದ ಖಜಾನೆಗೆ ಆರ್ಐಎಲ್ ಕೊಡುಗೆ. ರಿಲಯನ್ಸ್ ರಫ್ತು ವಹಿವಾಟು ಈ ವರ್ಷ ಎರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿಗೆ ತಲುಪಿದೆ. ಒಟ್ಟಾರೆ ರಿಲಯನ್ಸ್ ವಹಿವಾಟಿನಿಂದ ಕೇಂದ್ರ ಸರ್ಕಾರದ ಬೊಕ್ಕಸಕ್ಕೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ನಾಲ್ನೂರ ನಲವತ್ತು ಕೋಟಿ ರೂಪಾಯಿ ಸೇರಿದ್ದು, ರಿಲಯನ್ಸ್ ಸಂಸ್ಥೆ ರಾಷ್ಟ್ರೀಯ ಖಜಾನೆಗೆ ಅತಿ ಹೆಚ್ಚು ಕೊಡುಗೆ ನೀಡಿದೆ. ದೇಶದ ಆತ್ಮನಿರ್ಭರತೆಗೆ ಅಂತಾನೆ ರಿಲಯನ್ಸ್ ಸಂಸ್ಥೆ ಒಟ್ಟು ಮೂರು ಸಾವಿರದ ಆರುನೂರ ನಲವತ್ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ರಿಲಯನ್ಸ್ ಸಾಮಾನ್ಯ ಸಭೆಯಲ್ಲಿ ಮಾತಾಡಿದ mukesh ambani ಪ್ರತಿ ಈಕ್ವಿಟಿ ಶೇರ್ಗೆ ಒಂದು ಬೋನಸ್ ಷೇರು ನೀಡಲು ಪ್ರಸ್ತಾವ ಇಟ್ಟಿದ್ದಾರೆ. ಮುಂದಿನ ವಾರ ಅನುಮೋದನೆಯೂ ಸಿಗಲಿದೆ. ಇನ್ನು ಜಿಯೋ ಗ್ರಾಹಕರಿಗೆ ಆಕಾಶ್ ಅಂಬಾನಿ ಬಂಪರ್ ಕೊಡುಗೆ ಘೋಷಿಸಿದರು. ಜಿಯೋ ಬಳಕೆದಾರರಿಗೆ ಅನುಕೂಲ ಆಗಲು ಜಿಯೋ ಬ್ರೈನ್ ಹೆಸರಲ್ಲಿ ಕೃತಕ ಬುದ್ಧಿಮತ್ತೆ ಆಪ್ಗಳು ಶುರುವಾಗ್ತಿದೆ. Jio T V O S, Hello Jio, Jio I O T solution, Jio Home, Jio phone call ಆಪ್ಗಳನ್ನು ಆಕಾಶ್ ಅಂಬಾನಿ ಘೋಷಿಸಿದರು. ಜಾಮ್ನಗರದಲ್ಲಿ ಎಐ ಡೇಟಾ ಕೇಂದ್ರ ಸ್ಥಾಪನೆಯಾಗ್ತಿದ್ದು, ದೀಪಾವಳಿ ಹಬ್ಬಕ್ಕೆ ಗ್ರಾಹಕರಿಗೆ ಉಚಿತವಾಗಿ ನೂರು ಜಿಬಿ ಕ್ಲೌಡ್ ಸ್ಟೋರೇಜ್ ಘೋಷಿಸಿದರು. ಇನ್ನು ರಿಲಯನ್ಸ್ ಫೌಂಡೇಶನ್ ಮೂಲಕ ಸಮಾಜ ಸೇವೆ ಮಾಡ್ತಿರುವ ನೀತಾ ಅಂಬಾನಿ ಮಾತಾಡಿದ್ರು. ಕ್ರೀಡೆ, ಒಲಿಂಪಿಕ್ಸ್ಗೆ ಕೊಟ್ಟ ಕೊಡುಗೆ, ಅನಾಥ ಮಕ್ಕಳ ಶಿಕ್ಷಣ, ಬಡವರಿಗೆ ಆರ್ಥಿಕ ಸಾಮಾಜಿಕ ಸಹಾಯ, ಮಹಿಳೆಯರ ಸಬಲೀಕರಣಕ್ಕೆ ಕೊಟ್ಟ ಕೊಡುಗೆಗಳ ಬಗ್ಗೆ ವಿವರಣೆ ಕೊಟ್ಟರು. Bureau report, news eighteen.